ನಮಸ್ಕಾರ ಸ್ನೇಹಿತರೆ, ಸಾಯಿ ರೀತಿ ನೀತಿ ಕತೆಗಳಲ್ಲಿ ಮತ್ತೊಂದು ಕತೆ. ಈ ಕತೆ ಕೇಳೋದ್ರಿಂದ ಪ್ರಯೋಜನ ಏನು? ಒಂದು ನಾಲ್ಕು ಜನರ ಸ್ನೇಹಿತರ ಮಧ್ಯೆ ಒಂದು ಮಾತುಕತೆ ಬಂತು. ಹೌದಪ್ಪ, ನಾವು ಇಷ್ಟೊಂದೆಲ್ಲ ಕತೆ ಕೇಳ್ತೇವೆ, ಅವ್ರ ಕತೆ ಕೇಳ್ತೇವೆ, ಇವ್ರ ಕತೆ ಕೇಳ್ತೇವೆ, ಅದರಿಂದ ಏನು ಪ್ರಯೋಜನ? ಅವಾಗ ಒಬ್ಬರು ಹೇಳ್ತಾರೆ, ನೋಡು, ಈಗ ನಾವು ಅಂಗಡಿಗೆ ಬೆಳಗ್ಗೆ ಎದ್ದು ಹಲ್ಲು ತಿಕ್ಕಲಿಕ್ಕೆ ಪೇಸ್ಟ್ ಇಲ್ಲ ಅಂತ ಪೇಸ್ಟ್ ತೊಗೊಂಬರಲು ಹೋಗ್ತೇವೆ, ಹೌದಾ? ಪೇಸ್ಟ್ ತೊಗೊಂಬರಲು ಹೋದಾಗ ಅಲ್ಲಿ ಸುಮಾರಷ್ಟು ಪೇಸ್ಟುಗಳು ಇದ್ದೇ ಇರ್ತವೆ. ನಮಗೆ ಸಡನ್ನಾಗಿ ಯಾವ ಪೇಸ್ಟನ್ನು ತೊಗೊಂಡ್ರೆ ಒಳ್ಳೆಯದು, ಯಾವುದು ಕೆಟ್ಟದ್ದು ಏನೂ ಗೊತ್ತಿರಲ್ಲ. ಮನೆಯಲ್ಲಿ ಯಾರೋ ಒಬ್ಬರು ತಂದಿರ್ತಾರೆ, ಅದನ್ನೇ ತಿಕ್ತಾ ಬಂದಿರ್ತೀವಿ. ಆದರೆ ನಾವೇ ಸ್ವತಃ ತೆಗೆದುಕೊಳ್ಳೋಕೆ ಹೋದಾಗ ಆವಾಗ ಟಿ ವಿಯಲ್ಲಿ ಏನೋ ಒಂದು ಅಡ್ವರ್ಟೈಸ್ ನೋಡಿದ್ದಂಥ ನೆನಪು ನೆನಪು ಬಂದ ತಕ್ಷಣ, ಓ ಕ್ಲೋಸಪ್ಪು, ಕೋಲ್ಗೇಟು, ಹಾಂ ದಂತಕಾಂತಿ, ಹೌದೌದೌದೌದು, ಇದರಲ್ಲಿ ನನಗಿದು ತೊಗೊಂಡ್ರೆ ತುಂಬ ಒಳ್ಳೆಯದಾಗುತ್ತದೆ ಅಂತ ನಾವು ಚಾಯ್ಸ್ ಮಾಡಿ ತೊಗೊಂಬಂದು ಅದನ್ನೇ ಬಳಸ್ತಾ ಇರ್ತೀವಿ. ಅಂದರೆ ಸಡನ್ನಾಗಿ ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ವಿಷಯ ನೆನಪಾದಾಗ, ಓ ಆವಾಗ ನೋಡಿದ್ನೆಲ್ಲ, ಆವಾಗ ನೆನಪಿತ್ತು, ಆ ಆ ಘಟನೆಯಿಂದ ಅದು ಸರಿ ಹೋಗ್ತದೆ ಅಂತ ಹೇಳಿ ನೆನಪು ಮಾಡಿಕೊಂಡು ಅದನ್ನು ಅಲ್ಲಿ ಬಳಸೋದೇ ಕತೆ. ಯಾವತ್ತೋ ಕೇಳಿದಂಥ ವಿಷಯ. ಅದೇ ರೀತಿಯಾಗಿ ಬಾಬಾ ಒಂದು ಒಂದು ರೀತಿಯಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಸಾಯಂಕಾಲ ಬಾಬಾ ಈ ಎಲ್ಲ ಭಕ್ತಾದಿಗಳನ್ನು ಕುಂದ್ರಿಸ್ಕೊಂಡು ಒಂದೊಂದು ಘಟನೆಗಳನ್ನು, ಅನುಭವಗಳನ್ನು, ಕತೆಗಳನ್ನು ಹೇಳ್ತಾ ಇದ್ದರು. ಯಾಕೆಂದರೆ ಆ ಕತೆಗಳಿಂದ ಅವ್ರಿಗೇನಾದರೂ ಜೀವನದಲ್ಲಿ ಎಳ್ಳಷ್ಟು ಉಪಯೋಗ ಆಗಲಿ ಅನ್ನೋದು. ಅದೇ ರೀತಿಯಾಗಿ ಇದು ಒಂದು ಕತೆ. ಒಬ್ಬ ಕಳ್ಳ ಕಳ್ತನ ಮಾಡಲು ದೇವಸ್ಥಾನಕ್ಕೆ ಹೋದ. ಸರಿ, ಅಲ್ಲಿ ಒಬ್ಬ ಒಳ್ಳೆ ಪ್ರವಚಕ ದೇವಿ ದೇವಸ್ಥಾನ, ದೇವಿ ಪುರಾಣದ ಬಗ್ಗೆ ಪ್ರವಚನ ಮಾಡ್ತಾ ಇದ್ರು. ಇವನಿಗೆ ಮೊದಲೇ ದೇವರು ಅಂದರೆ ಇಷ್ಟ ಇಲ್ಲ, ನಾಸ್ತಿಕ. ಈ ಪ್ರವಚನ ನನ್ನ ಕಿವಿಗೆ ಬೀಳಲೇಬಾರ್ದು ಅಂತ ಏನು ಮಾಡ್ದ, ಎರಡೂ ಕ ಕಿವಿಗಳನ್ನು ಮುಚ್ಚಿಕೊಂಡು ತಾನು ಕಳ್ತನ ಮಾಡಲು ಪ್ರಾರಂಭ ಮಾಡ್ದ. ಹೇಗೋ ಒಂದು ಮಾಡ್ದ. ಮಾಡಿಕೊಂಡು ಬರುವಾಗೇನಾಯಿತು, ಎಡವಿ ಬಿದ್ದುಬಿಟ್ಟ. ಎಡ ಬಿದ್ದು ಎಷ್ಟೇ ಒಂದು ಕ್ಷಣ, ಒಂದು ಒಂದು ಸೆಕೆಂಡು ಬಿದ್ದ ತಕ್ಷಣ ಅವನಿಗೆ ಪ್ರವಚನಕಾರರು ಹೇಳಿದಂಥ ಒಂದು ಲೈನು ಕಿವಿ ಮೇಲೆ ಬಿತ್ತು. ಏನಂದರೆ, ನಿಜವಾದ ದೇವತೆ ನಡೆದುಕೊಂಡು ಬರುವಾಗ ಅವಳ ನೆರಳು ಭೂಮಿ ಮೇಲೆ ಬೀಳೋದಿಲ್ಲ ಅಂತ ಹೇಳಿದರು.
ದೇವಿ ಬರುವಾಗ ನಮ್ಮ ಕಣ್ಣಿಗೆ ಕಂಡ್ರೂ ಆ ದೇವಿ ಆ ದೇವಿನೇ ಅಂತ ಅಥವಾ ಮನುಷ್ಯರಂತ ಹೇಗೆ ಗುರ್ತಿಡೋದಂದರೆ, ದೇವಿ ಬಂದು ನಿಂತಾಗ ಅವಳ ನೆರಳು ಭೂಮಿ ಮೇಲೆ ಕಾಣಲ್ಲ. ಮಾಯಾವಿ, ಆದಿಶಕ್ತಿ, ಪರಾಶಕ್ತಿ, ಅವಳ ನೆರಳನ್ನು ಸಿಗೋದು ಕಷ್ಟನೇ. ಹೀಗೆ ಒಂದು ಲೈನು ಅವನ ಕಿವಿಗೆ ಬಡಿತು, ಮತ್ತೆ ಕಿವಿ ಮುಚ್ಚಿಕೊಂಡ್ಬಿಟ್ಟ. ಸರಿ, ಕಳ್ತನ ಮಾಡಿಕೊಂಡ ಹೋದ. ಆದರೆ ಅಲ್ಲಿದ್ದಂಥ ರಾಜ ದೇವಸ್ಥಾನದ ದೇವಿ ವಿಗ್ರಹಗಳನ್ನು, ದೇವಿ ಆಭರಣಗಳನ್ನು ಕಳ್ತನ ಮಾಡ ಮಾಡಿದ್ದಾರೆ ಅಂತ ಏನು ಮಾಡ್ದ, ಇವರುಗಳ ಮೂಲಕ ಗೊತ್ತಾಯಿತು ಅವನಿಗೆ. ಗೊತ್ತಾದ ತಕ್ಷಣ ಹಾಗೆ ಗುಪ್ತಚರಗಳನ್ನು ಬಿಟ್ಟು ಈ ಕಳ್ಳರು ಯಾವುದಕ್ಕೆ ಹೆದರ್ತಾರ, ಯಾವುದಕ್ಕಿಲ್ಲ, ಒಂದು ಸ್ವಲ್ಪ ತಿಳಿದುಕೊಂಡು ಬನ್ನಿ ಅಂತ ಕಳಿಸಿದ್ದ. ಆವಾಗ ಸ್ವಲ್ಪ ಗುಪ್ತಚರಗಳಲ್ಲಿ ಒಂದು ವಿಷಯ ಹೊರಗಡೆ ಬಂತು. ಏನಂದರೆ, ಇವು ಕಳ್ಳರು ದೇವಿಗೆ ತುಂಬ ಹೆದರ್ತಾರಂತೆ, ಯಾಕೋ ಗೊತ್ತಿಲ್ಲ. ಆದರೆ ದೇವಸ್ಥಾನದಲ್ಲಿ ದೇವಿ ದೇವಿಗೆ ಒಟ್ಟು ದೇವಿ ಪವಾಡ ಆಗಲಿ, ದೇವಿಯ ಆಚರಣೆ ಆಗಲಿ, ಅವರು ದೇವಿಗೆ ಹೆದರ್ತಾರೆ ಅನ್ನೋದು ಗೊತ್ತಾಯಿತು. ಆವಾಗ ಇವನು ರಾಜ ಒಂದು ಉಪಾಯ ಹೂಡಿದ. ಒಂದು ಹೆಣ್ಣಿಗೆ, ತುಂಬ ಚೆನ್ನಾಗಿರುವಂಥ ಹೆಣ್ಣಿಗೆ ಆ ದೇವಿ ವೇಷ ಹಾಕಿಸ್ಕೊಂಡು ಕಳ್ಳರು ಏನು ಕಳ್ತನ ಮಾಡ್ತಾ ಇದ್ರಲ್ಲ ಆ ಜಾಗದಲ್ಲಿ ಅಡ್ಡಾಡಿ ಬರಲು ಹೇಳಿದರು. ಕಳ್ಳರು ಕಳ್ತನ ಮಾಡಿಕೊಂಡು ಹಿಂಡು ಹಿಂಡು ಬರುವಾಗ ಈ ದೇವಿಯನ್ನು ನೋಡಿ ಸಾಕ್ಷಾತ್ ಈ ದೇವಿನೇ ಪ್ರತ್ಯಕ್ಷ ಪ್ರತ್ಯಕ್ಷ ರೂಪವಾಗಿ ನಮ್ಮ ಹತ್ರ ಬಂದುಬಿಟ್ಟಿದ್ದಾಳೆ ಅಂತ ನಮಸ್ಕಾರ ಮಾಡಿ ಇದ್ದಂಥ ಒಡವೆ ವಸ್ತ್ರಗಳನ್ನೆಲ್ಲ ಅಲ್ಲೇ ಬಿಟ್ಟು ಓಡಿ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಚಾರರು ಅವರನ್ನು ಕರೆದುಕೊಂಡು ರಾಜನೆದುರಿಗೆ ನಿಂದ್ರಿಸ್ತಾ ಇದ್ರು. ಇದು ಸ್ವಲ್ಪ ದಿನ ರೂಢಿ ಆಗ್ತಾ ಬಂತು. ಆದರೆ ಈಗ ದೇವಸ್ಥಾನದಲ್ಲಿ ಕಿವಿ ಮುಚ್ಕೊಂಡಿದ್ನಲ್ಲ ಕಳ್ಳ, ಅವಂದು ಸರದಿ ಬಂತು. ಅವನು ಒಂದು ಹತ್ತನ್ನೆರಡು ಮಂದಿ ಗುಂಪಿನಲ್ಲಿದ್ದ. ಅವಾಗ ಇದೇ ವೇಷ ಹಾಕಿದಂಥ ದೇವಿ ಬಂದ್ಲು. ಬಂದಾಗ ಅವನು ಏನು ಮಾಡಿದರು, ಉಳ್ಕಿದವರೆಲ್ಲ ಓ ದೇವಿ ಬಂದ್ಬಿಟ್ಲು ಬಂದ್ಬಿಟ್ಲು ಅಂತಂದು ಹಿಂಗೆ ಹೋಗ್ಬೇಕು ಅವರೆಲ್ಲ ರಾಜನ ಸೇವಕರ ಹತ್ರ ಹಿಡಿದ್ರು. ಅವಾಗ ಇವನು ಬಗ್ಗಿದ, ದೇವಿಗೆ ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿದ ತಕ್ಷಣ ನೋಡ್ತಾನೆ ನೆರಳು ಕಾಣ್ತಾ ಇದೆ. ಅವಾಗ ಪಟ್ನ ಅವನಿಗೆ ಏನು ನೆನಪಾಯ್ತಂದ್ರೆ, ಓ ಪ್ರವಚನಕಾರರು ಒಂದು ಮಾತು ಹೇಳಿದ್ರು, ನಿಜವಾದ ದೇವಿ ಬಂದಾಗ ದೇವಿ ನೆರಳು ಕಾಣೋದಿಲ್ಲ ಅಂತ. ಅದು ನೆನಪಾಗಿ, ಓ ಇವಳು ದೇವಿ ಅಲ್ಲ, ಮನುಷ್ಯರು ಮಾಡಿದಂಥ ಯಾವುದೋ ಕುತಂತ್ರ ಇದು ಅಂತ ಹೇಳಿ ತಪ್ಪಿಸ್ಕೊಂಡ್ಬಿಟ್ಟ. ಅಂದರೆ ಎಲ್ಲ ಕಳ್ಳರು ಸಿಕ್ಕಾಕೊಂಡ್ರು, ಆದರೆ ಈ ಕಳ್ಳ ಮಾತ್ರ ಸಿಕ್ಕಾಕೊಳ್ಳಿಲ್ಲ. ಅವಾಗ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್ನಲ್ಲಿ ಅವನು ಏನು ಯೋಚನೆ ಮಾಡಿದ್ನಂದರೆ, ಒಂದೇ ಒಂದು ಲೈನು ನನಗೆ ಜ್ಞಾಪಕ ಇರೋದಕ್ಕೆ ಇವತ್ತು ನನ್ನ ಜೀವವೇ ಉಳಿದು ಹೋಯಿತು. ಇನ್ನು ಪ್ರತಿದಿನ ಪ್ರವಚನ ಕೇಳ್ತಾ ಬಂದರೆ ನನ್ನ ಜೀವನದ ದಿಕ್ಕೇ ಬದಲಾಗಿ ಹೋಗುತ್ತದೆ ಅಂತ ತಿಳಿದುಕೊಂಡು ಪ್ರತಿದಿನ ದೇವಿ ಪುರಾಣ, ಭಗವದ್ಗೀತೆ, ಭಗವದ್ಗೀತೆ ಪ್ರವಚನ ಎಲ್ಲೆಲ್ಲಿ ಆಗ್ತಾ ಇದೆಯಲ್ಲ ಅಲ್ಲಿ ಹೋಗಿ ಕುಳಿತುಕೊಳ್ಳೋದು, ತನ್ನ ಮನಸ್ಸಿಗೆ ಏನು ಪರಿವರ್ತನೆ ತನ್ನ ಜೀವನದಲ್ಲಿ ಬೇಕೋ ಅದನ್ನು ಮಾಡ್ತಾ ಬಂದ.
ಮುಂದೆ ತುಂಬ ಚೆನ್ನಾಗಿ ಬಾಳ್ವೆ ಮಾಡೋದನ್ನು ಕಲಿತ, ಪ್ರಾಮಾಣಿಕವಾಗಿ ಮಾಡೋದನ್ನು ಕಲಿತ. ಅಷ್ಟು ದಿನ ಏನು ಕಳ್ತನ ಮಾಡಿದ್ನಲ್ಲ ಅದನ್ನೆಲ್ಲ ದಾನದ ರೂಪವಾಗಿ ಬೇರೆಯವರಿಗೆಲ್ಲ ಕೊಡ್ತಾ ಬಂದ. ತಾನು ಮೈ ಮುರಿದು ಅಥವಾ ದುಡಿದು ಸಂಪಾದನೆ ಮಾಡಿ ತನ್ನ ಜೀವನ ನಿವರ್ ನಿರ್ವಹಣೆ ಮಾಡಲು ಕಲಿತ. ಅಂದರೆ ಇದರಿಂದ ಏನರ್ಥ ಅಂದರೆ, ಕತೆ ನಾವು ಯಾವತ್ತೋ ಕಲ್ ಕೇಳಿರ್ತೇವೆ, ಓ ಈ ರೀತಿ ಕತೆ ಇತ್ತು, ಅದರಲ್ಲಿ ಈ ರೀತಿ ಬಂದಿತ್ತು ಅಂತ. ಆದರೆ ಅದರ ಉಪಯೋಗ ಭವಿಷ್ಯದಲ್ಲಿ ಆಗುತ್ತೆ. ಇದೇ ಈ ರೀತಿ ನೀತಿ ಕತೆಗಳ ಒಂದು ಉಪಯೋಗ.